ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿರಿ. ಇಂದಿನ ಕತೆ ಪ್ರೀತಿಯಲ್ಲಿ ಎಡವಿದಾಗ Part 2. ಕಷ್ಟ ಎಂದು ಬಂದಾಗಲೆಲ್ಲ ಸಾವಿನ ಆಲೋಚನೆ ಮಾಡಿದರೆ ಪ್ರತಿಯೊಬ್ಬರೂ ಇಂದು ಸಾಯುತ್ತಿದ್ದರು. ಬದುಕಬೇಕು, ಬದುಕನ್ನು ಜಯಿಸಬೇಕು. ಸಾವೇ ಎಲ್ಲದಕ್ಕೂ ಪರಿಹಾರವಲ್ಲ. ಒಂದು ದಾರಿ ಮುಚ್ಚಿದರೆ ಹಲವು ದಾರಿಗಳು ತೆರೆದಿರುತ್ತದೆ. ನಾವು ನಮ್ಮ ಕಣ್ಣನ್ನು ಬಿಟ್ಟು ನೋಡಬೇಕು ಅಷ್ಟೇ ಎಂದಳು. ಮತ್ತೆ ಮುಂದುವರಿಯುತ್ತಾ, ಜೀವನ ನನಗೆ ಹಲವು ಪಾಠಗಳನ್ನು ಕಲಿಸಿದೆ. ನನ್ನ ಜೀವನವೇನು ಹೂವಿನ ಹಾಸಿಗೆ ಆಗಿರಲಿಲ್ಲ. ಮುಳ್ಳಿನ ಹಾಸಿಗೆಯಿಂದ ನನ್ನ ದಾರಿಯನ್ನು ನಾನೇ ಸರಿ ಮಾಡಿಕೊಂಡು ಇಲ್ಲಿಯ ತನಕ ಬಂದಿದ್ದೇನೆ ಎಂದಳು. ನನಗೆ ಅವಳ ಮಾತನ್ನು ಕೇಳಿದ ಮೇಲೆ ಏನೋ ತೀರದ ಕುತೂಹಲ. ನೀವು ತಪ್ಪು ತಿಳಿಯದಿದ್ದರೆ ನಿಮ್ಮ ಜೀವನದ ಕತೆ ಹೇಳುವಿರಾ ಎಂದೆನು. ಇದುವರೆಗೂ ಯಾರ ಜೊತೆಯೂ ನಾನು ನನ್ನ ಜೀವನದ ಕಹಿ ಸತ್ಯವನ್ನು ಹೇಳಿಲ್ಲ. ಆದರೆ ನಿಮ್ಮ ಜೊತೆಗಿನ ಇಷ್ಟು ದಿನದ ಒಡನಾಟ, ನೀವೊಬ್ಬರು ನನಗೆ ಉತ್ತಮ ಸ್ನೇಹಿತನ ರೀತಿ ಎಂದು ಅನ್ನಿಸುತ್ತಿದೆ. ಹಾಗಾಗಿ ಹೇಳುತ್ತೇನೆ ಎಂದಳು. ನಾನು ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದ್ದೆ. ಒಬ್ಬಳೇ ಮಗಳೆಂದು ಮುದ್ದಿನಿಂದ ಸಾಕಿದ್ದರು. ನಾನು ಓದಿನಲ್ಲಿ ಹೇಳಿಕೊಳ್ಳುವಷ್ಟು ಚೆನ್ನಾಗಿ ಓದುತ್ತಾ ಇರಲಿಲ್ಲ. ಆದರೂ ಕಷ್ಟಪಟ್ಟು ಓದುತ್ತಾ ಹಾಗೂ PUC ಮುಗಿಸಿ ಡಿಗ್ರಿಗೆ ಬಂದಿದ್ದೆ. ಅಲ್ಲಿಯೇ ನನಗೆ ಅಜಿತ್ನ ಪರಿಚಯವಾಗಿದ್ದು. ನನಗಿಂತ ಒಂದು ವರ್ಷ ಸೀನಿಯರ್. ಮೊದಲ ನೋಟದಲ್ಲೇ ಅವನಿಗೆ ಮನಸ್ಸು ಕೊಟ್ಟು ಬಿಟ್ಟಿದ್ದೆ. ಹದಿಹರೆಯದ ವಯಸ್ಸಿನಲ್ಲಿ ನನಗೂ ಅವನ ಮೇಲೆ ತುಂಬ ಪ್ರೀತಿ ಉಂಟಾಗಿತ್ತು. ದಿನವೂ ಅವನ ಜೊತೆ ಅಲ್ಲಿ ಇಲ್ಲಿ ಎಂದು ಸುತ್ತುತ್ತಿದ್ದೆ. ಅವನು ಆಗರ್ಭ ಶ್ರೀಮಂತ, ಬೇಕಾದ ಹಾಗೆ ದುಡ್ಡನ್ನು ಖರ್ಚು ಮಾಡುತ್ತಿದ್ದ. ಮಧ್ಯಮ ವರ್ಗದಲ್ಲಿ ಬೆಳೆದ ನನಗೆ ಅವನ ಆ ವೈಭೋಗದ ಬದುಕು ನೋಡಿ ಹುಚ್ಚು ಆಸೆ ಮೂಡುತ್ತಿತ್ತು. ಆ ವಯಸ್ಸೇ ಹಾಗೆ ಅಲ್ಲವಾ, ಕಂಡಿದ್ದೆಲ್ಲ ಬೇಕು. ವಯೋಸಹಜ ಆಸೆ ಕಾಮನೆಗಳು ನನ್ನನ್ನು ಬಿಡಲಿಲ್ಲ. ಅವನು ಯಾವಾಗಲೂ ಮದುವೆ ಅಂತ ಆದರೆ ನಿನ್ನನ್ನೇ ನಯನ ಎಂದು ಹೇಳುತ್ತಿದ್ದ. ನಾನು ಅವನ ಕಣ್ಣಿನಲ್ಲಿ ನನ್ನ ಬಗ್ಗೆ ಪ್ರೀತಿ ಹುಡುಕುತ್ತಾ ಇರುತ್ತಿದ್ದೆ. ಅವನ ಮಾತಿಗೆ ಮರುಳಾಗಿ ಅದೊಂದು ದಿನ ಅವನ ಮನೆ ಹೋಗಿದ್ದೆ. ಯಾರೂ ಇರಲಿಲ್ಲ. ಹದಿಹರೆಯದ ವಯಸ್ಸಿನ ಕಾಮನೆ ಆ ವಯಸ್ಸಿಗೆ ಮಾಡಬಾರದನ್ನು ಮಾಡಿಸಿಬಿಟ್ಟಿತ್ತು. ನಾವು ನಮ್ಮ ಪರಿಮಿತಿಯನ್ನು ಮೀರಿಬಿಟ್ಟಿದ್ದೆವು. ನನಗೆ ಪರಿಸ್ಥಿತಿ ಅರ್ಥ ಆಗುವುದರ ಒಳಗೆ ಎಲ್ಲವೂ ನಡೆದು ಹೋಗಿತ್ತು. ಅತ್ತು ಅತ್ತು ಕಣ್ಣು ಕೆಂಪಗಾಗಿತ್ತು. ಅವನಾದರೂ ಏನೂ ಆಗಿಲ್ಲ ಎನ್ನುವಂತೆ ಅಳಬೇಡವೇ, ಇನ್ನೊಂದು ವರ್ಷ ಅಷ್ಟೇ, ಓದು ಮುಗಿದ ಮೇಲೆ ನಿನ್ನನ್ನೇ ಮದುವೆ ಆಗುತ್ತೇನೆ ಎಂದು ಸಮಾಧಾನ ಮಾಡಿದ್ದ. ಅವನು ಡಿಗ್ರಿಯ ಕೊನೆಯ ವರ್ಷದಲ್ಲಿ ಇದ್ದಿದ್ದ. ನಾನು ಎರಡನೇ ವರ್ಷದಲ್ಲಿ ಓದುತ್ತಿದ್ದೆ. ಕೆಲ ಸಮಯಗಳ ನಂತರ ತಿಂಗಳು ತಪ್ಪಿದಾಗಲೇ ನನ್ನ ತಪ್ಪಿನ ಅರಿವಾಗಿತ್ತು. ನನ್ನ ಶರೀರದಲ್ಲಿ ಉಂಟಾಗುತ್ತಿದ್ದ ಬದಲಾವಣೆಗಳು ಏನನ್ನೋ ಸೂಚಿಸುತ್ತಿದ್ದವು. ಎಲ್ಲೆಂದರಲ್ಲಿ ತಲೆ ತಿರುಗುತ್ತಿತ್ತು. ಹಸಿ ಮಾವಿನಕಾಯಿಯನ್ನು ತಿನ್ನಲು ಮನಸ್ಸು ಆತೊರೆಯುತ್ತಿತ್ತು. ಕೂಡಲೇ ವೈದ್ಯರ ಬಳಿ ಪರೀಕ್ಷೆಗೆ ಹೋಗಿದ್ದೆ. ನಾನು ಅಂದುಕೊಂಡಂತೆ ನನ್ನ ಹೊಟ್ಟೆಯೊಳಗೆ ಇನ್ನೊಂದು ಜೀವ ಬೆಳೆಯುತ್ತಿತ್ತು. ಅಜಿತ್ಗೆ ಕೂಡಲೇ ವಿಷಯ ತಿಳಿಸಿದ್ದೆ. ಅವನಾದರೋ ಇದೆಲ್ಲ ಮಾಮೂಲಿ ಎನ್ನುವಂತೆ ಕೈಗೆ ದುಡ್ಡನ್ನು ಕೊಟ್ಟು ತೆಗೆಸಲು ಹೇಳಿದ.
ನನಗೆ ಏನು ಮಾಡುವುದು ಎಂದು ತಿಳಿಯಲಿಲ್ಲ. ಏನೂ ಅರಿಯದ ನಮ್ಮ ಬಯಕೆಗೆ ಹುಟ್ಟಿದ ಜೀವವನ್ನು ಹುಟ್ಟುವ ಮುಂಚೆಯೇ ಹೊಸಕಿ ಹಾಕಲು ಮನಸ್ಸಾಗಲಿಲ್ಲ. ನಾನು ಕೂಡಲೇ ನನ್ನನ್ನು ಮದುವೆ ಆಗು ಎಂದು ಅವನನ್ನು ಕೇಳಿಕೊಂಡೆ. ಆದರೆ ಅವನು ಸುತಾರಾಂ ಒಪ್ಪಲಿಲ್ಲ. ಇನ್ನೊಂದು ತಿಂಗಳಿಗೆ ಪರೀಕ್ಷೆ ಮುಗಿಯುತ್ತದೆ, ಆಮೇಲೆ ಮನೆಯಲ್ಲಿ ಎಲ್ಲರನ್ನೂ ಒಪ್ಪಿಸಿ ಮದುವೆ ವಿಷಯ ಮಾತನಾಡೋಣ ಎಂದನು. ನಾನು ಮನೆಯಲ್ಲೂ ಏನೂ ಹೇಳದೆ ಮುಚ್ಚಿಟ್ಟಿದ್ದೆ. ದೇಹಕ್ಕೆ ತುಂಬ ನಿತ್ರಾಣವೆನಿಸುತ್ತಿತ್ತು. ನಾನು ಆಗಾಗ ವಾಂತಿ ಮಾಡಿಕೊಳ್ಳುವಾಗ ತಾಯಿಯು ಗದರಿಸಿದಾಗ ಕಾಲೇಜು ಮೆಸ್ಸಿನಲ್ಲಿ ಅಡುಗೆ ಸರಿ ಇಲ್ಲದಿದ್ದರಿಂದ ನನ್ನ ಆರೋಗ್ಯದಲ್ಲಿ ಏರುಪೇರಾಗಿದೆ ಎಂದು ಸುಳ್ಳು ಹೇಳುತ್ತಿದ್ದೆ. ಆದರೆ ಒಂದಲ್ಲ ಒಂದು ದಿನ ವಿಷಯ ಜಗತ್ತಿಗೆ ಗೊತ್ತಾಗುತ್ತದೆ. ಬೆಳೆಯುತ್ತಿರುವ ಹೊಟ್ಟೆಯನ್ನು ಮುಚ್ಚಿಟ್ಟುಕೊಳ್ಳಲು ಆಗೋಲ್ಲ ಅಲ್ಲವಾ ಎಂಬ ಆತಂಕ ಇದ್ದೇ ಇತ್ತು. ಒಂದು ತಿಂಗಳು ಕಳೆಯಿತು. ಪರೀಕ್ಷೆ ಮುಗಿದರೂ ಅಜಿತ್ ಏನೆಂದು ಹೇಳಲೇ ಇಲ್ಲ. ಅದಾದ ಮೇಲೆ ನನ್ನ ಕೈಗೆ ಸಿಗದಂತೆ ಓಡಾಡುತ್ತಿದ್ದ. ನನ್ನನ್ನೇ ಜೀವ ಎಂದು ಹೇಳಿ ನನ್ನ ಹಿಂದೆಯೇ ಸುತ್ತಾಡುತ್ತಿದ್ದ ಅಜಿತ್ ಈಗ ನನ್ನ ಕಣ್ಣಿಗೂ ಕಾಣಿಸದಂತೆ ಅವಿತುಕೊಳ್ಳುತ್ತಿದ್ದ. ನಾನು ಎಷ್ಟೇ ಫೋನ್ ಮಾಡಿದರೂ ನನ್ನ ಕರೆಯನ್ನು ಸ್ವೀಕರಿಸುತ್ತಿರಲಿಲ್ಲ. ಅವನ ಈ ನಡವಳಿಕೆಯಿಂದಾಗಿ ನಾನು ತುಂಬ ಬೇಸತ್ತಿದ್ದೆ. ನನ್ನ ಮನೆಯಲ್ಲಿ ನನ್ನ ಮೇಲೆ ಸಣ್ಣ ಅನುಮಾನ ಶುರುವಾಗಿತ್ತು. ನನ್ನ ದೇಹದಲ್ಲಿನ ಬದಲಾವಣೆಗಳನ್ನು ನನ್ನ ತಾಯಿ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಳು. ಒಂದು ದಿನ ಅಮ್ಮ ಗದರಿಸಿ ಕೇಳಿದಾಗ ಇರುವ ಎಲ್ಲ ವಿಷಯಗಳನ್ನು ತಿಳಿಸಿದ್ದೆ. ಅಮ್ಮ ಆಕಾಶವೇ ಕಳಚಿ ಬಿದ್ದಂತೆ ಅಳುತ್ತಿದ್ದಳು. ನಿನ್ನನ್ನು ಇಷ್ಟೊಂದು ಮುದ್ದಾಗಿ ಸಾಕಿ ನಮಗೆ ಇಂತಹ ಮೋಸ ಮಾಡುತ್ತೀಯಾ ಎಂದು ನಾವು ಎಂದಿಗೂ ಅಂದುಕೊಂಡಿರಲಿಲ್ಲ. ನಿನ್ನ ಎಲ್ಲ ಆಸೆಗಳಿಗೂ ನಾವು ಪ್ರೋತ್ಸಾಹಿಸಿ ನಿನ್ನನ್ನು ಒಳ್ಳೆಯ ವಿದ್ಯಾಭ್ಯಾಸ ನೀಡಿ ಒಳ್ಳೆಯ ಕೆಲಸಕ್ಕೆ ಸೇರಿಸಿ ಒಳ್ಳೆಯ ಹುಡುಗನನ್ನು ಹುಡುಕಿ ಮದುವೆ ಮಾಡಬೇಕು ಎಂದು ಆಸೆ ಇಟ್ಟುಕೊಂಡಿದ್ದೆವು. ನಮ್ಮೆಲ್ಲ ಕನಸುಗಳನ್ನು ನೀನು ನುಚ್ಚುನೂರು ಮಾಡಿದೆ ಎಂದು ಅಳುತ್ತಾ ಕುಳಿತರು. ಅಪ್ಪ ಅಮ್ಮ ಇನ್ನೇನು ಗತಿ ಎಂದು ಕಂಗಾಲಾದರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.